ಒಂದು ಘೋಷಣೆ ಕೂಗ್ತೀನಿ, ನೀವು ದನಿಗೂಡಿಸ್ಬೇಕು. ಜೈ ಭೀಮ್! ಯಾಕೆ ಭಾನುವಾರ ಅಂತ ಸಪ್ಪಗಿದ್ದೀರಲ್ಲ? ಜೈ ಭೀಮ್! ಧನ್ಯವಾದಗಳು ಸ್ನೇಹಿತರೆ. ಒಂದು ರೀತಿಯ ಇದು ನಮ್ಮ ಕುಟುಂಬದ ಒಂದು ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ತುಂಬ ಪ್ರೀತಿಯಿಂದ ತಾವೆಲ್ಲರೂ ಕೂಡ ತುಂಬ ತಾಳ್ಮೆಯಿಂದ ಕುಳಿತಿದ್ದೀರಿ. ವಿಶೇಷವಾಗಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅಂತ ಹೇಳಿದ್ರೆ ತುಂಬ ಜನ ತಡವಾಗಿ ಬರ್ತಾರೆ, ಇಲ್ಲ ಬಂದವರು ಬೇಗ ಹೋಗ್ಬಿಡ್ತಾರೆ, ಅಥವಾ ಇಷ್ಟು ದೊಡ್ಡ ಸಭಾಂಗಣದಲ್ಲಿ ಬಿಡುಗಡೆ ಕಾರ್ಯಕ್ರಮ ಮಾಡೋದು ಕೂಡ ತುಂಬ ಅಪರೂಪ. ಒಂದು ಸಣ್ಣ ಸಭಾಂಗಣದಲ್ಲಿ ಪುಸ್ತಕ ಬಿಡುಗಡೆ ಆಗುವಂಥದ್ದು ಹೆಚ್ಚಿಗೆ ನಡೀತಾ ಇರುತ್ತೆ. ಗಾಂಧಿ ಭವನನೋ ಅಥವಾ ನಮ್ಮ ನ್ಯಾಷನಲ್ ಕಾಲೇಜಿನ HN ಸಭಾಂಗಣನೋ ಇಂಥ ಕಡೆಯಲ್ಲಿ ಕಾರ್ಯಕ್ರಮಗಳು ಆಯೋಜನೆಯನ್ನು ಮಾಡ್ತಾರೆ. ನಾನು ಪುಸ್ತಕದ ಕೃತಿಕಾರರಿಗೆ ಕೇಳಿಕೊಂಡೆ, ಆನಂದು ಮತ್ತು ನಮ್ಮ ಗಂಗಾಧರ್ ಅವರು ಬಂದು ಪುಸ್ತಕವನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳಿದಾಗ ಎಲ್ಲಿ ಮಾಡ್ತಾ ಇದ್ದೀರಿ ಅಂದೆ. ಟೌನಲ್ಲಿ ಅಂದರು. ನನಗೆ ಗಾಬರಿ ಆಯಿತು. ಟೌನ್ ಹಾಲಲ್ಲಿ ಮಾಡ್ತೀರಾ ನೋಡಿ, ಯೋಚನೆ ಮಾಡಿ, ಇಲ್ಲೇ ಒಂದು ವರ್ಲ್ಡ್ ಕಲ್ಚರ್ ಇದೆ, ಅಲ್ಲೋಗಿ ಒಂದು 150-200 ಜನ ಕೂತ್ಕೋಬೋದೇನೋ ಅಂತ ಅಂದೆ. ಅವರಲ್ಲಿ ಹೋಗಿದ್ರು ಕೂಡ ಬಹುಶಃ ಅವ್ರಿಗೆ ಮನಸ್ಸು ಒಪ್ಪಲಿಲ್ಲ ಅನಿಸುತ್ತೆ. ಇಲ್ಲ, ನಮ್ಮ ಜನ ಬಂದೇ ಬರ್ತಾರೆ ಅನ್ನೋ ನಂಬಿಕೆಯಿಂದ ಇವತ್ತು ಟೌನ್ ಹಾಲಲ್ಲಿ ಮಾಡಿದ್ದಾರೆ. ಅದೇ ರೀತಿ ತಾವೆಲ್ಲರೂ ಕೂಡ ಬಂದಿದ್ದೀರಿ, ನಿಮಗೆಲ್ಲ ಕೂಡ ಧನ್ಯವಾದಗಳು. ತುಂಬ ಸಂತೋಷ ಅಂತ ಹೇಳಿದ್ರೆ, ಈ ಪುಸ್ತಕ ಬರೆಯೋದಕ್ಕಿಂತ ಮೊದಲು ಅದನ್ನು ನಮ್ಮ ನಾಗಸಿದ್ಧಾರ್ಥ ಆ ಒಲಿಯಾರವರು ಆ ಇಡೀ ಕೃತಿಯನ್ನು ಓದಿ ಅದನ್ನು ತಿದ್ದಿ ತೀಡಿ ಅದಕ್ಕೊಂದು ಸುಂದರವಾದಂತಹ ಒಂದು ಕೃತಿ ಹೊರಗಡೆ ಬರೋ ರೀತಿಯಲ್ಲಿ ಅವರ ಸಹಕಾರ ಇದೆ. ಅದನ್ನು ನಾವು ನೆನಪಿಸ್ಕೊಳ್ಬೇಕು, ಕೃತಿಕಾರರು ನೆನಪಿಸ್ಕೊಳ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಅತ್ಯಂತ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಯಾವುದೇ ಒಂದು ಕೃತಿ ಬರೀಬೇಕು ಅಂತ ಹೇಳಿದ್ರೆ ಅದು ಒಂದು ಮರುಜನ್ಮ. ಅದು ತಾಯಿಯ ಗರ್ಭದಿಂದ ಹೇಗೆ ಒಂದು ಹೊಸ ಮಗು ಜನ್ಮ ತಾಳುತ್ತೆ, ಒಂದು ಶಿಶು ಜನ್ಮ ತಾಳುತ್ತೆ, ಅದೇ ರೀತಿ ಒಂದು ಕೃತಿ ಹೊರಗಡೆ ಬರಬೇಕಾದ್ರೆ ಅಷ್ಟೇ ನೋವನ್ನು ಅದು ಒತ್ತು ತರುತ್ತೆ. ಅದು ಓದೋರು ಸುಲಭವಾಗಿ ಓದ್ಬಿಡ್ಬೋದು ಅಥವಾ ಕಾಮೆಂಟ್ಸ್ ಮಾಡಿಬಿಡ್ಬೋದು, ಏನು ಬರ್ದಿದ್ದಾನಪ್ಪ ಅನ್ನೋ ರೀತಿಯಲ್ಲಿ ಮಾತಾಡ್ಬಿಡ್ಬೋದು. ಆದರೆ ಬರವಣಿಗೆ ಇದೆಯಲ್ಲ, ಆ ಬರವಣಿಗೆ ಒಂದು ತಾಕತ್ತನ್ನು ಅದು ಬೇಡುತ್ತೆ. ಅದು ಸುಮ್ಗೆ ಬರವಣಿಗೆ ಬರೆಯೋದಕ್ಕಾಗೋದಿಲ್ಲ. ಒಂದು ಪದ ಅಥವಾ ಒಂದು ವಾಕ್ಯ ಬರಿಬೇಕಾದ್ರೆ ತುಂಬ ಯೋಚನೆ ಮಾಡ್ತೀವಿ ನಾವು. ಆದರೆ ಒಂದು ಕೃತಿಯನ್ನು ಕುರಿತು ಬರೀಬೇಕಾದ್ರೆ ಅವನ ಒಳಗಡೆ ಆ ಜೀವಂತಿಕೆ ಇರಬೇಕು, ಆ ಸೆಲೆ ಇರಬೇಕು. ಆಗ ಮಾತ್ರ ಒಂದು ಕೃತಿ ಅದು ತಾಯಿಯ ಗರ್ಭದಿಂದ ಹೇಗೆ ಶಿಶು ಹೊರಗಡೆ ಬರುತ್ತೆ ಆರೋಗ್ಯಪೂರ್ಣವಾಗಿ, ಹಾಗೆ ಈ ಕೃತಿ ಬಂದಿದೆ ಅಂತ ಹೇಳಿ ನಾನು ನಂಬಿದ್ದೇನೆ ನಾನು. ಸೊ ಇದಕ್ಕೆ ಅನೇಕರ ಕಾರಣಕರ್ತರಾಗಿದ್ದಾರೆ. ಇದರಲ್ಲಿ ನಂದು ದೊಡ್ಡ ಲೋಪ ಇದೆ, ಯಾಕಂದರೆ ಅವರು ನನಗೆ ತುಂಬ ಒತ್ತಾಯ ಮಾಡಿದರು, ನೀವು ಬರೀಲೇಬೇಕು ಅಂತೇಳಿ. ನಾನು ಈ ಕಾರ್ಯಕ್ರಮಗಳ ಒತ್ತಡಗಳ ನಡುವೆ ಅನೇಕ ಬಾರಿ ಅವರಿಗೆ ಸುಳ್ಳು ಹೇಳಿ ಹೇಳಿ ನನಗೆ ಬೇಜಾರಾಗ್ತಾ ಇತ್ತು. ಕೊನೆಗೆ ಅವರು ನನ್ನನ್ನು ಕೇಳದೆ ಆ ಪುಸ್ತಕವನ್ನು ಹೊರಗಡೆ ತಂದರು. ಕೊನೆಗೆ ಒಂದು ಮೊದಲನೇ ಆ ಪ್ರತಿಯನ್ನು ನನಗೆ ಕೊಟ್ಟಾಗ ನಾನು ಸುಮ್ಮನೆ ತಿರುಗಿ ನೋಡಿದಾಗ ಅಲ್ಲಿ ಆ ಫೋಟೋ ಇತ್ತು. ನನಗೆ ತುಂಬ ಒಂದು ರೀತಿಯಲ್ಲಿ ಅಪರಾಧಿ ಮನೋಭಾವ ಕಾಡ್ತು ನನಗೆ. ಯಾಕಪ್ಪ ಸುಮ್ಮನೆ ನನಗೆ ಈ ಥರದ ಒಂದು ಫೋಟೋ ಹಾಕಿ ನನ್ನನ್ನು ಹಿಂಗೆ ಬಿಂಬಿಸಿದ್ದಾರೆ ಇವರು ಅಂದ್ಬಿಟ್ಟು. ಸೊ ಏನೇ ಅವರಿಗೆ ಆ ಒಂದು ಪ್ರೀತಿ, ಅವರಲ್ಲಿರುವಂಥ ಆ ಕರುಣೆ, ಮಮತೆ ಮತ್ತು ಆ ಬಂಧುತ್ವ ಅವರನ್ನು ನನ್ನನ್ನು ಇಲ್ಲವರೆಗೂ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗಿದೆ. ಇನ್ನು ಸಹೋದರಿ ಲಕ್ಷ್ಮಿ, ನಾವೆಲ್ಲ ಒಂದೇ ಹಟ್ಟಿಯಲ್ಲಿ ಇದ್ದವರು. ಒಂದು ಅಲ್ಲಿ ನಮ್ಮ ಸತ್ಯಮ್ಮನ ಗುಡಿಯಲ್ಲಿ ನಾವು ಪಾಠವನ್ನು ಕೇಳ್ತಾ ಬೆಳೆದವರು. ಅವರು DC ಆದಾಗ ನಮಗೆಲ್ಲ ತುಂಬ ಸಂತೋಷ ಆಯಿತು. ನಮ್ಮ ಹಟ್ಟಿಯ ಒಂದು ಹೆಣ್ಣು ಮಗಳು DC ಆದ್ಲಲ್ಲ ಬೆಂಗಳೂರು BBMPಗೆ ಅಂತ ಹೇಳಿ. ಆಗ ಸಿದ್ಧಲಿಂಗಯ್ಯನವರಿಗೆ ಕೇಳಿದ್ವಿ ನಾವು, ಸಾರ್ ನಮ್ಮ ಲಕ್ಷ್ಮೀದೇವಿ DC ಆಗಿದ್ದಾರೆ ಬೆಂಗಳೂರಿನ BBMPಯಲ್ಲಿ, ಅವ್ರಿಗೊಂದು ಸನ್ಮಾನ ಅಭಿನಂದನಾ ಸಮಾರಂಭ ಮಾಡಬೇಕು ಅಂದವ್ರಿಗೆ ತುಂಬ ಸಂತೋಷದಿಂದ ಒಪ್ಕೊಂಡ್ರು ಕವಿಗಳು. ಆಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭಾಂಗಣದಲ್ಲಿ ಹಟ್ಟಿಯಲ್ಲಿ ಅರಳಿದ ಪ್ರತಿಭೆನೂ ಹೂವು ಇರ್ಬೋದು, ಅದು ಪ್ರತಿಭೆ ಅಂತ ಹೇಳಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು, ಅನೇಕರು ಬಂದಿದ್ದರು, ಕವಿಗಳು ತುಂಬ ಸಂತೋಷವಾಗಿ ಬಂದು ಅದರಲ್ಲಿ ಮಾತಾಡಿದ್ರು. ನಾನು ಯಾಕೆ ಇದನ್ನು ನೆನಪು ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಬಹುಶಃ ಆ ಸತ್ಯಮ್ಮನ ಗುಡಿ, ಆ ಸಂಜೆ ಶಾಲೆ ನಮಗೆ ದಕ್ಕದೆ ಹೋಗಿದ್ರೆ ನಾನು ನಿಮ್ಮ ಮುಂದೆ ನಿಂತು ಮಾತಾಡ್ತಾ ಇರಲಿಲ್ಲ. ಒಂದು 40-45 ವರ್ಷಗಳ ಹಿಂದೆ ಹೋದಾಗ ನಮ್ಮ ಗೋರಿಪಾಳ್ಯ ಹೇಗಿತ್ತು, ನಮ್ಮ ಕುಂಬಾರಗುಂಡಿ ಹೇಗಿತ್ತು, ನಮ್ಮ ವಿನೋಬ ನಗರ್ ಹೇಗಿತ್ತು ಅನ್ನೋದನ್ನ ಸ್ವಲ್ಪ ನಾವು ಹಿಂದಕ್ಕೋಗಿ ನೋಡೋಣ. ನಮ್ಮ ಪರಿಸ್ಥಿತಿ ಹೇಗಿತ್ತು, ನಮ್ಮ ಜೀವನ ಶೈಲಿ ಹೇಗಿತ್ತು, ಈಗ ಹೇಗಿದ್ದೇವೆ ನಾವು. ಇವತ್ತಿಲ್ಲಿ ನೋಡಿದ್ರೆ ತುಂಬ ಸಂತೋಷ ಆಗತ್ತೆ. ನಾವು ಹಾಕ್ಕೊಂಡಿರೋ ಬಟ್ಟೆಗಳು, ನಮ್ಮ ಉಡುಗೆ ತೊಡುಗೆಗಳು, ನಮ್ಮ ದೈಹಿಕ ವರ್ಚಸ್ಸು, ಇದೆಲ್ಲ ನೋಡಿದ್ರೆ ನಮ್ಮ ಹಿರಿಯರು ಹೇಗೆ ಬದುಕಿದ್ರು, ಇದಕ್ಕೆ ಬದಲಾವಣೆ ಕಾರಣ ಏನು ಅನ್ನೋದನ್ನು ಕೂಡ ನಾವು ನೆನಪು ಮಾಡ್ಕೊಳ್ಬೇಕು. ಯಾಕಂದ್ರೆ ನೆನಪುಗಳಿಲ್ಲದ ಸಮಾಜಕ್ಕೆ ಕನಸುಗಳಿರೋದಿಲ್ಲ. ಆ ನೆನಪುಗಳಿದ್ದಾಗ ಮಾತ್ರ ಆ ಕನಸುಗಳು ಜೀವಂತವಾಗಿರ್ತವೆ. ಅದನ್ನು ನಾವಿಲ್ಲಿ ಗಮನಿಸಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಬಹುತೇಕ ಅನೇಕರು ವಿದ್ಯಾವಂತರೇ, ಉನ್ನತ ಹುದ್ದೆಗಳಲ್ಲಿರುವಂಥವರೇ ತಾವೆಲ್ಲ ಬಂದಿದ್ದೀರಿ ಇವತ್ತು. ಆದರೆ ನಮ್ಮ ಜವಾಬ್ದಾರಿಯನ್ನು ನಾವು, ನಮ್ಮ ಹೊಣೆಗಾರಿಕೆಯನ್ನು ಅರ್ಥ ಮಾಡ್ಕೊಳ್ಬೇಕಲ್ವಾ? ಯಾವ ಬಾಬಾ ಸಾಹೇಬ್ AMBEDAKAR ಅವರು ನಡೆಸಿದಂಥ ಈ ಹೋರಾಟ, ನೀರು ಮುಟ್ಟುವ ಹೋರಾಟ, ನೈಸರ್ಗಿಕವಾಗಿ ಸಿಕ್ಕಬೇಕಾದಂಥ ನೀರು, ಗಾಳಿ, ಬೆಳಕುಗಳನ್ನು ನಿರ್ಬಂಧಿಸುವಂಥ ಒಂದು ಧರ್ಮ, ಅದು ಧರ್ಮನ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನೇ ಸಿದ್ಧಾರ್ಥ ಒಳ್ಳೆಯರವರು ತುಂಬ ಚೆನ್ನಾಗಿ ಹೇಳಿದ್ರು. ಒಂದು ವೇಳೆ ಅಲ್ಲಿ ಗಾಳಿ ಬೆಳಕು ಸಿಕ್ಕಿದ್ರೆ ಏನ್ ಮಾಡ್ತಾ ಇದ್ರು ಅವರು? ಈ ಧರ್ಮ ಅದು ನಮಗೆ ಕೊಡ್ತಾ ಇತ್ತ? ನೀರನ್ನೇ ಕೊಡ್ಲಾರ್ದೆ ಅವರು ಇನ್ನು ಬೆಳಕು ಮತ್ತು ಆ ಗಾಳಿಯನ್ನ ನಮಗೆ ಸೇವಿಸಕ್ ಬಿಡ್ತಾ ಇದ್ರ ಅನ್ನುವಂತಹ ಈ ವ್ಯವಸ್ಥೆಯ ಕ್ರೌರ್ಯವನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಪುಸ್ತಕ ಬಿಡುಗಡೆ ಆಗುವ ಸಂದರ್ಭದಲ್ಲಿ ರೆಹಮಾನ್ ಪಾಷಾ ಅವರಿಗೆ ಸನ್ಮಾನಿತರು ಅಂತ ಹೇಳಿ ತುಂಬ ಸಂತೋಷ ಆಯಿತು. ಯಾಕಂದರೆ ಅವರ ಅನುವಾದ ಮಾಡಿದಂಥ ತೇಲ್ತುಂಬಡೆ ಅವರ the making of Dalit ಇದು ಅನ್ಸುತ್ತೆ ಮಹಾಡ್, ಅದನ್ನು ತೇಲ್ತುಂಬಡೆ ಅವರು ತುಂಬ ಸುದೀರ್ಘವಾಗಿ 2 ವ್ಯಾಲ್ಯೂಮ್ಗಳಲ್ಲಿ ಬರೆದಿದ್ದಾರೆ. ಅದರ ಬಿಡುಗಡೆ ಕಾರ್ಯಕ್ರಮಕ್ಕೂ ಕೂಡ ನಾನೇ ಹೋಗಿದ್ದೆ. ಅದನ್ನು ಕ್ರಿಯಾ ಬುಕ್ಸ್ನವರು ಜನ ಶಕ್ತಿಯಲ್ಲಿ ಬಿಡುಗಡೆ ಮಾಡಿದಾಗ ನಾನು ಅಲ್ಲಿದ್ದು ದೇವನೂರು ಮಹಾದೇವ ಅವರು ಅದನ್ನು ಆನ್ಲೈನಲ್ಲಿ ಅದನ್ನು ಬಿಡುಗಡೆಗೊಳಿಸಿದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ಅದರಲ್ಲಿ ಮಾತನಾಡಿದ್ದೆ ನಾನು. ಸೊ ಅನುವಾದ ಅನ್ನೋದು ತುಂಬ ಕಷ್ಟ. ಯಾಕಂದರೆ ಅದು ಎಲ್ಲೂ ಕೂಡ ಒಂದು ಶಿಲ್ಪಿ ಯಾವ ರೀತಿ ಒಂದು ಶಿಲ್ಪವನ್ನು ಕೆತ್ತುತ್ತಾನೆ, ಅದು ಮುಕ್ಕಾಗಬಾರ್ದು, ಅದು ಆ ಮೂಲ ಸತ್ವಕ್ಕೆ ಧಕ್ಕೆ ಆಗಬಾರ್ದು. ಆ ರೀತಿ ಅನುವಾದ ಮಾಡುವಂಥದ್ದು ತುಂಬ ಕಷ್ಟ ಅದು. ಆದರೆ ನಮ್ಮ ರೆಹಮಾನ್ ಪಾಷಾ ಅವರು ತುಂಬ ಅದ್ಭುತವಾಗಿ ಇದನ್ನು ಕನ್ನಡೀಕರಿಸಿದ್ರು. ಅದನ್ನು ಓದಬೇಕು ನೀವೆಲ್ಲ ಕೂಡ, ಅದನ್ನು ಹೇಳ್ತೀರ. ಬಾಬಾ ಸಾಹೇಬರು ಬರೆದಿರುವಂಥ ಅನೇಕ ಕೃತಿಗಳು, ವ್ಯಾಲ್ಯೂಮ್ಸ್ಗಳು, ಬಾಬಾ ಸಾಹೇಬ್ AMBEDAKR ಸ್ಪೀಚಸ್ ಏನಿದೆ, ರೈಟಿಂಗ್ಸ್ ಆ್ಯಂಡ್ ಸ್ಪೀಚಸ್ಸು, ನಾವು ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ, ನೂರಾರು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ ನಾವು. ಆದರೆ ಕೇವಲ 50 ರೂಪಾಯಿ ಒಂದು ಪುಸ್ತಕದ ಬೆಲೆ ಕರ್ನಾಟಕ ಸರ್ಕಾರ ಇಟ್ಟಿರುವಂಥದ್ದು. ಬಾಬಾ ಸಾಹೇಬ್ AMBEDAKR ಅವರ ಬರಹಗಳು ಮತ್ತು ಭಾಷಣಗಳನ್ನು ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಇಟ್ಕೊಳ್ಳಿ. ನಿಜಕ್ಕೂ ಅದರ ಶಕ್ತಿ ಏನು ಅನ್ನೋದು ಬರೋರಿಗೆ, ನೋಡಿದವ್ರಿಗೆ ಗೊತ್ತಾಗತ್ತೆ. ಮತ್ತು ಬಾಬಾ ಸಾಹೇಬರು ಸಂವಿಧಾನವನ್ನು ಬರೀಬೇಕಾದ್ರೆ ಎಷ್ಟೆಲ್ಲ ಅವರು ಕಷ್ಟಗಳನ್ನು ಪಟ್ಟರು. ಆ ಒಂದು ವ್ಯಾಲ್ಯೂಮ್ಸ್ಗಳು 10 ಸಂಪುಟಗಳು ಇವತ್ತು ಹೊರಗಡೆ ಬಂದಿದ್ದಾವೆ. ಆ ಸಂವಿಧಾನದ ಒಟ್ಟು ಕ್ರಿಯೆ ಏನು ನಡೆದಿದೆ ಅದರ ಸಂಪುಟಗಳು ಅದು ಕೂಡ ತುಂಬ ಕಡಿಮೆ ಬೆಲೆಗೆ ಕರ್ನಾಟಕ ಸರ್ಕಾರ ಅದನ್ನು ಮುದ್ರಿಸಿದೆ. ಈ ಎಲ್ಲ ಕೃತಿಗಳನ್ನು ಇಟ್ಕೊಂಡು ನಾವು ಓದಿದಾಗ ಬಾಬಾ ಸಾಹೇಬರ ಅವರ ಇಡೀ ಬದುಕು ನಮಗೆ ಅರ್ಥ ಆಗುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಎದುರುಗಡೆ ಪುರುಷೋತ್ತಮ್ ದಾಸ್ ಸರ್ ಕುಳಿತಿದ್ದಾರೆ. ನಮ್ಗೆ ತುಂಬ ಅಭಿಮಾನ, ತುಂಬ ಹೆಮ್ಮೆ. ಯಾಕಂದರೆ ಚಳವಳಿ ಆರಂಭ ಆದಾಗ ಬೆಂಗಳೂರಿಗೆ ಯಾರಿಗಾದರೂ ಬಂದರೆ ಒಂದೊತ್ತು ಊಟ ಹಾಕೋರು ಯಾರಾದರೂ ಇದ್ದಾರಾ ಅಂದರೆ ಅದು ನಮ್ಮ ಓರಾಜಣ್ಣ ಮತ್ತು ನಮ್ಮ ಪುರುಷೋತ್ತಮ್ ದಾಸ್ ಸರ್ ಮನೆ. ಅವತ್ತು ಯಾರೂ ಕರೆದು ಊಟ ಹಾಕ್ತಾ ಇರಲಿಲ್ಲ, 50 ರೂಪಾಯಿ ಕೊಡೋರು ಯಾರೂ ಕೂಡ ಇರಲಿಲ್ಲ ಆ ಸಂದರ್ಭದಲ್ಲಿ. ಅವತ್ತು ರಾಜ್ಯದಿಂದ ಯಾರಾದರೂ ಬಂದಾಗ ಹೋರಾಟಗಾರರು ದೇವನೂರು ಮಹಾದೇವ, ಸಿದ್ಧಲಿಂಗಯ್ಯನ, ನಮ್ಮ ಬಿ ಕೃಷ್ಣಪ್ಪನವರು ಅಥವಾ ಹೊರ ಜಿಲ್ಲೆಗಳಿಂದ ಬರೋಂಥವರಿಗೆ ಇಲ್ಲಿ ಸಭೆ ಮಾಡಿ ಅವರಿಗೆ ಊಟ ಬಡಿಸುವಂಥದ್ದು, ಬಸ್ ಚಾರ್ಜ್ ಕೊಡುವಂಥದ್ದು ಏನಾದರೂ ಒಂದು ಕುಟುಂಬ, ಒಂದು ಮನೆ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಪುರುಷೋತ್ತಮ ದಾಸ್ ಅವ್ರ ಮನೆ ಮಾತ್ರ ಅದು. ಆನಂತರ ಚಳವಳಿ ಬೆಳೆದಾಗೆ ವಿಸ್ತರಿಸ್ಕೊಳ್ತಾ ಹೋದಾಗೆಲ್ಲ ಅನೇಕರು ಆ ಚಳವಳಿಯ ಒಳಗಡೆಗೆ ಬಂದರು, ಅದು ಬೇರೆ ಮಾತು. ಆದರೆ ಇವತ್ತಿಗೂ ನೋಡಿ ನೀವು, ಇವತ್ತು ನಾವು ಮನೆಗಳು ಕಟ್ತೀವಿ. ಇವತ್ತು ಗೋರಿಪಾಳ್ಯದಲ್ಲಿ ಎಂತೆಂಥ ಮನೆ ಇದೆ, ಕುಂಬಾರಗುಂಡಿಯಲ್ಲಿ ಎಂತೆಂಥ ಮನೆ ಇದೆ, ಚಂದ್ರಪ್ಪ ನಗರದಲ್ಲಿ ಎಂತೆಂಥ ಮನೆಗಳಿದೆ. ಈ ಮನೆಗಳು ಹೆಂಗ್ ಬಂದ್ವು? ಇದೇನು ತಕ್ಷಣಕ್ಕೆ ಉದ್ಭವ ಆಗ್ಬಿಡುತ್ತಾ? ಸೊ ಇದಕ್ಕೆ ಕಾರಣ ಬಾಬಾ ಸಾಹೇಬ್ AMBEDAKR ಅನ್ನೋದನ್ನ ನಾವು ಮರೀಬಾರ್ದು. ಇದನ್ನು ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಹೇಳಬೇಕು. ಈ ಬದಲಾವಣೆ ಅನ್ನುವಂಥದ್ದು ಇದೆಯಲ್ಲ, ಇದು ಸುಲಭವಾಗಿ ಬದಲಾಗಿದ್ದಲ್ಲ. ಊರು ಹೊರಗಡೆ ಇಟ್ಟಿದ್ರು ನಮ್ಮನ್ನ. ಆ ಊರು ಹೊರಗಡೆ ಇದ್ದವರೇ ಇವತ್ತು ನಾವು ಯಾವ ಮಟ್ಟಕ್ಕೆ ಬೆಳೆದಿದ್ದೀವಿ ಅನ್ನೋದನ್ನು ಕೂಡ ನಮ್ಮ ಮಕ್ಕಳಿಗೆ, ಅವರಿಗೆ ಈ ಚಿಂತನೆಗಳನ್ನು ಬಿತ್ತಬೇಕು. ಚರಿತ್ರೆಯ ಈ ವಿಕಾರಗಳನ್ನು ಆ ಮಕ್ಕಳು ಅನುಭವಿಸ್ಬೇಕು, ತಿಳ್ಕೋಬೇಕು. ಆ ಮೂಲಕ ಹೊಸ ಸಮಾಜದ ಬದಲಾವಣೆಗೆ ಅವರು ಕೂಡ ತಯಾರಾಗಬೇಕಾಗತ್ತೆ. ಇವತ್ತು ನೀವು ನೋಡಿ, ಇಲ್ಲಿ ಪೂರ್ಣಿಮಾ ಥಿಯೇಟರ್ ಹತ್ರ ಜೈ ಭೀಮ್ ಭವನ ಅಂತ ಇದೆ. ಬಹುಶಃ ಎಷ್ಟು ಜನ ನೋಡಿದ್ದೀರೋ ಗೊತ್ತಿಲ್ಲ ನನಗೆ. ಗೊತ್ತಿದ್ರೆ ಸ್ವಲ್ಪ ಕೈ ಎತ್ತಿ ನೋಡೋಣ.
ಸ್ವಲ್ಪ ಜನ ನೋಡಿದ್ದೀರಿ ನೀವು. ಯಾಕೆ ಜೈ ಭೀಮ್ ಭವನ ಕಟ್ಟಬೇಕಾಯ್ತು? ಅಲ್ಲಿ ಬಾಬಾ ಸಾಹೇಬ್ AMBEDAKAR ಅವರು ಮೈಸೂರು ಮಹಾರಾಜರನ್ನ ಭೇಟಿ ಮಾಡಿ ಅವರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬರಬೇಕಾದ್ರೆ ರಾಯನ್ ಸರ್ಕಲ್ ಹತ್ರ ಬರ್ತಾರೆ. ಅಲ್ಲಿದ್ದಂಥ ಛಲವಾದಿ ಪಾಳ್ಯದವರು ಬಾಬಾ ಸಾಹೇಬರನ್ನ ರಿಕ್ವೆಸ್ಟ್ ಮಾಡಿ ತಾವಿಲ್ಲಿದ್ದು ನಮ್ಮ ಆತಿಥ್ಯ ಸ್ವೀಕರಿಸಬೇಕು ಅಂತ ಹೇಳಿದಾಗ ಬಾಬಾ ಸಾಹೇಬರು ಸಮಯ ಇಲ್ಲ, ಆದರೂ ಸ್ವಲ್ಪ ಹೊತ್ತಿರ್ತೀನಿ ಅಂತ ಹೇಳಿ ಆ ರಾಯನ್ ಸರ್ಕಲ್ ಹತ್ರ ಅಲ್ಲಿ ನಿಲ್ತಾರೆ. ಅಲ್ಲಿ ನಿಂತು ಹೇಳ್ತಾರೆ, ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ, ಕುಡಿಯೋದನ್ನ ಬಿಡಿ, ಒಳ್ಳೆ ಬಟ್ಟೆ ಹಾಕೊಳ್ಳಿ, ಇರೋ ಬಟ್ಟೆಯನ್ನೇ ಒಗೆದು ಶುದ್ಧವಾಗಿ ಹಾಕೊಳ್ಳಿ ಅನ್ನುವಂಥ ಬುದ್ಧಿ ಮಾತನ್ನ ಹೇಳ್ತಾರೆ. ಇವತ್ತು ನೀವು ರಾಯನ್ ಸರ್ಕಲ್ ಹತ್ರ ಹೋದ್ರೆ ಎಲ್ಲಿ ಬಾಬಾ ಸಾಹೇಬರು ನಿಂತಿದ್ರು ಅಲ್ಲೇ ಒಂದು ಪ್ರತಿಮೆಯನ್ನ ಅವರು ಇಟ್ಟಿದ್ದಾರೆ. ಅದನ್ನು ನೀವು ನೋಡ್ಬೋದು. ಅದು ಒಂದು ಇತಿಹಾಸ. ಅದು ಬಾಬಾ ಸಾಹೇಬರು ಎಲ್ಲೆಲ್ಲಿ ನಡೆದಿದ್ದಾರೆ ಅದೆಲ್ಲವೂ ಇತಿಹಾಸನೇ. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಕೊಕ್ಕೆ ಅದೆಲ್ಲ ನಮಗಿರೋಂಥ ಚರಿತ್ರೆಯ ಸ್ಥಳಗಳು ಯಾವುದಂದ್ರೆ ಬಾಬಾ ಸಾಹೇಬರು ಎಲ್ಲೆಲ್ಲಿ ತಮ್ಮ ಪಾದಗಳನ್ನ ಇಟ್ಟಿದ್ದಾರೆ ಅದೇ ನಮ್ಮ ಪುಣ್ಯಕ್ಷೇತ್ರಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬರು ಹುಟ್ಟಿದ ಮನೆ, ಅವರ ಏನು ಚೈತ್ಯ ಭೂಮಿ ಮತ್ತೆ ದೀಕ್ಷಾಭೂಮಿ, ಮಹಾಡ್, ಇವು ನಿಜವಾದ ದಲಿತರ ಹೋರಾಟದ ಅವು ಪುಣ್ಯಕ್ಷೇತ್ರಗಳು ಅನ್ನೋದನ್ನ ನಮ್ಮ ವಿದ್ಯಾವಂತರು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿಗೆ ತಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಅವ್ರಿಗೆ ಅದನ್ನ ಪರಿಚಯ ಮಾಡಿಕೊಡ್ಬೇಕು ಬಂಧುಗಳೇ. ಹಾಗಾಗಿ ಮತ್ತೊಮ್ಮೆ ವೇದಿಕೆ ಮೇಲೆ DK Babu ಅವರಿದ್ದಾರೆ, ಮತ್ತೆ ನಮ್ಮ ಇನ್ನೊಬ್ಬರು ಬಾಬು ಇದ್ದಾರೆ, ರೋಹಿತ್ ಇದ್ದಾರೆ, ಅನೇಕ ಹಿರಿಯರು ಮಹಾನಂದು ಅವರೆಲ್ಲ ಮಾತಾಡಿ ಹೋಗಿದ್ದಾರೆ. ಆದರೆ ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು, ಭಾರತದ ಚರಿತ್ರೆ ಎಷ್ಟು ವಿಕಾರ, ಎಂಥ ಕ್ರೌರ್ಯ ಅಂದರೆ ಅದು ಮನುಷ್ಯತ್ವದ ಹೋರಾಟಗಳನ್ನೇ ನುಂಗಿಬಿಟ್ಟಿದೆ. ಅದು ಮನುಷ್ಯ ಪರವಾದ ಚಿಂತನೆಗಳನ್ನು ನುಂಗಿದೆ. ಅದು ನಮ್ಮ ಪೂರ್ವಿಕರ ಹೋರಾಟಗಳು, ಬುದ್ಧ ನಡೆಸಿದಂಥ ಹೋರಾಟಗಳನ್ನು, ಬಸವಣ್ಣ ನಡೆಸಿದಂಥ ಹೋರಾಟಗಳನ್ನು, ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಹೋರಾಟಗಳನ್ನು, ತಾಯಿ ಸಾವಿತ್ರಿಬಾಯಿ ಫುಲೆ ಹೋರಾಟಗಳನ್ನು, ನಾಲ್ವಡಿಯವರ ಹೋರಾಟಗಳನ್ನು, ಈ ಎಲ್ಲ ಇತಿಹಾಸವನ್ನ ಈ ವೈದಿಕರು, ಈ ವೈದಿಕ ಏನು ಆ ಸಂತತಿ ಅದನ್ನೆಲ್ಲವನ್ನು ಕೂಡ ಮುಚ್ಚಿಟ್ಟಿತ್ತು. ಇವತ್ತು ಅದೆಲ್ಲ ಬೆಳಕಿಗೆ ಬರ್ತಾ ಇದೆ. ಹಾಗಾಗಿ ಪುರಾಣಗಳು ಎಷ್ಟು ನಮ್ಮ ಮೆದುಳನ್ನ ಇದೆ ಆಕ್ರಮಿಸ್ಕೊಂಡಿದ್ದಾವೆ ಅಂದರೆ ನಮ್ಮ ಚರಿತ್ರೆ ಅದರಿಂದ ದೂರ ಇದೆ. ಈ ಪುರಾಣಗಳಿಂದ ಹೊರಗಡೆ ಬರಬೇಕು ನಾವು. ಹಾಗಾಗಿ ಬಾಬಾ ಸಾಹೇಬರು ಹೇಳ್ತಾರೆ, ಭಾರತದ ಚರಿತ್ರೆಯನ್ನ ಮಕ್ಕಳನ್ನ ರಂಜಿಸುವಂತಹ ಒಂದು ಅಟಿಕೆಗಳನ್ನಾಗಿ ಮಾಡಿದ್ದಾರೆ ಈ ದೇಶದ ಚರಿತ್ರಕಾರರು ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾದ್ರೆ ಈ ಚರಿತ್ರೆಯನ್ನ ಯಾರು ಬರಿಬೇಕು?
ಇದು ನಮ್ಮ ಮುಂದಿರುವಂಥ ಬಹು ದೊಡ್ಡ ಪ್ರಶ್ನೆ. ಸಿಂಹಗಳ ಚರಿತ್ರೆಯನ್ನ ಸಿಂಹಗಳೇ ಬರೀಬೇಕೆ ಹೊರತು ನರಿಗಳು ಬರೆಯಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಪುಸ್ತಕವನ್ನ ಬರೆದಿರುವಂಥದ್ದೊಂದು ಸಿಂಹ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲ ಪುಸ್ತಕಗಳು ಕೂಡ ಗಂಗಾಧರ್ ಅವರು ಏನೋ ಈ ಕೃತಿ ತಂದಿದ್ದಾರೆ, ಈ ಕೃತಿಯನ್ನ ತಾವೆಲ್ಲ ಓದಲೇಬೇಕಾಗತ್ತೆ. ಹಾಗಾದ್ರೆ ಸ್ವಾತಂತ್ರ್ಯ ಸಿಕ್ಕಿದೆಯಾ, ದಕ್ಕಿದೆಯಾ ನಮ್ಗೆ? ಸಿಕ್ಕಿದ್ರೆ ಇವತ್ತಿಗೂ ಕೂಡ ಯಾಕೆ ನಾವು ನೀರು ಮುಟ್ಟಕ್ಕೆ ಹೋಗಿ ಕೊಲೆಗಳಾಗ್ತಾ ಇದ್ದೀವಿ? ರಾಜಸ್ಥಾನದಲ್ಲಿ ಒಬ್ಬ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ಅವನೋಗಿ ಶಾಲೆಯ ಮಡಿಕೆಯಲ್ಲಿದ್ದಂಥ ನೀರನ್ನ ಕುಡಿದಿದ್ದಕ್ಕೆ ಅವನನ್ನ ಬಡಿದು ಬಡಿದು ಸಾಯಿಸಾಕಿದ್ರು ಅವನನ್ನ. ಕಳೆದ ವರ್ಷ ನಡೆದಿರುವಂಥ ಘಟನೆ ಇದು. ಇಲ್ಲಿ ಲಕ್ಷಂದ್ರ ಅಂತ ಹೇಳಿ ರಾಮನಗರದ ಹತ್ರ ಬಿಂದಿಗೆ ಇಟ್ಟಿದ್ದಕ್ಕೆ ಆ ಬಿಂದಿಗೆ ಮೇಲೆ ನೀರು, ಆಕೆ ಹಿಡಿಯುವ ನೀರು ಬೇರೆಯವರ ಬಿಂದಿಗೆ ಮೇಲೆ ಬಿತ್ತು ಅಂತ ಹೇಳಿ ಆಕೆಗೆ ದಂಡ ಹಾಕ್ತಾರೆ. ಕೂಲಿ ಮಾಡೋ ಹೆಂಗಸ್ ಮೇಲೆ ದಂಡ ಹಾಕ್ತಾರೆ. ಮಾದಿಗರವಳು ಇಲ್ಲಿ ಬಿಂದಿಗೆ ಇಟ್ಟು ನಮ್ಮ ನೀರನ್ನ ಮೈಲಿಗೆ ಮಾಡಿದ್ಲು ಅಂತೇಳಿ ಗಂಡನ್ಗೆ ಹೇಳ್ತಾಳೆ. ಗಂಡ ಅಸಹಾಯಕ ಅವನು, ಏನೋ ದೊಡ್ಡವರು ಹೇಳ್ತಾರೆ ಕೇಳ್ಕೊಂಡು ಹೋಗ್ಬಿಡೋಣ ಅಂತೇಳಿ. ಆದ್ರೆ ಅವಳಿಗೆ ಪ್ರತಿಭಟಿಸುವ ಶಕ್ತಿ ಇಲ್ಲ, ನನ್ನ ಗಂಡ ಕೇಳಲೇಬೇಕು, ದಂಡ ಯಾಕೆ ಕೊಡ್ಬೇಕು ನಾವು, ಅದು ಸಾರ್ವಜನಿಕರ ಟ್ಯಾಂಕ್, ಅದು ನೀರಿನ ಟ್ಯಾಂಕು, ಅದರಲ್ಲಿ ನಾನು ತಗೊಂಡಿದ್ದೀನಿ, ಅದನ್ನ ನೀನು ಕೇಳಬೇಕು ಅಂತ ಒತ್ತಾಯ ಮಾಡ್ತಾಳೆ. ಅವನು ಬೈತಾನೆ, ಅವನು ನೀನು ಸುಮ್ಗೆ ಹದ್ದು ಮೀರಿ ಮಾತಾಡಬೇಡ, ಏನೋ ಅವರು ಹೇಳ್ತಾ ಇದ್ದಾರೆ ಸುಮ್ಗೆ ಎದ್ಬಿಟ್ಟು ದಂಡ ಕಟ್ಟಿಬಿಡೋಣ ಅಂತ ಹೇಳಿದಾಗ ಅವಳು ಅದೇ ದಿನ ಬೆಳಗ್ಗೆ ಎದ್ದು ಅಲ್ಲಿ ಮೆಟಾಸಿಡ್ ಇರುತ್ತೆ, ಈ ಗಿಡಗಳಿಗೆ ಹೊಡೆಯುವಂಥ ಔಷಧಿಯನ್ನು ಕುಡಿದು ಅವಳು ಸತ್ತೋಗ್ತಾಳೆ ಅವಳು. ಸೊ ಸತ್ರೂ ಕೂಡ ಅದು ಪ್ರಕರಣ ಬೆಳಕಿಗೆ ಬಂದಿರಲಿಲ್ಲ. ಕೊನೆಗೆ ದಲಿತ ಸಂಘರ್ಷ ಸಮಿತಿ ಆ ಇಶ್ಯೂನ ಎತ್ಕೊಂಡು ಅವಳ ಸಾವಿಗೆ ಕಾರಣರಾದವರ ವಿರುದ್ಧ ಬಹುದೊಡ್ಡ ಪ್ರತಿಭಟನೆಯನ್ನ ಮಾಡಿ ಸುಮಾರು 35-40 ಕಿಲೋಮೀಟರ್ಗಳ ಕಾಲ ಆ ಲಕ್ಷಂದ್ರದಿಂದ ರಾಮನಗರ ಕಾಲ್ನಡಿಗೆ ಜಾಥಾ ಮಾಡಿ ಆ ಹೋರಾಟ ಅದು ಯಶಸ್ವಿ ಆಯಿತು. ಅಂದರೆ ಆ ಮಕ್ಕಳಿಗೆ ಅವರಿಗೆಲ್ಲ ಒಂದಷ್ಟು ಅನುಕೂಲಗಳು ಅದು. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ರೀತಿಯಲ್ಲಿ ಸಾರ್ವಜನಿಕ ಟ್ಯಾಂಕ್ ಹತ್ರ ಹೋಗಿ ನೀರು ಮುಟ್ಲಿಲ್ಲ ಅವಳು. ಅವಳು ಹಿಡಿತಾ ಇದ್ದಂಥ ನೀರಿನ ಅವಳ ಬಿಂದಿಗೆಯಲ್ಲಿ ನೀರು ಮೇಲ್ಜಾತಿಯವರ ಬಿಂದಿಗೆ ಮೇಲೆ ಅದು ಅಷ್ಟು ದೂರ ಇಟ್ಟಿದ್ದಾರೆ ಅದನ್ನು. ಸೊ ಇದಕ್ಕಾಗಿ ಅವಳು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಕಾರಣ ಈ ಸಾಮಾಜಿಕ ವ್ಯವಸ್ಥೆ ಅನ್ನೋದನ್ನ ನಾವು ನೀವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಬಂಧುಗಳು. ಹಾಗಾಗಿ ಇವತ್ತು ನೋಡಿ, ಬಾಬು ಜಗಜೀವನ್ ರಾಮ್ ಅವರು ಈ ದೇಶದ ಉಪಪ್ರಧಾನಿಗಳು, ಅವರು ಕಾಶಿ ಬನಾರಸ್ ಹತ್ರ ಒಂದು ಪ್ರತಿಮೆಯನ್ನು ಅನಾವರಣ ಮಾಡ್ತಾರೆ. ಆ ಪ್ರತಿಮೆಯನ್ನು ಅನಾವರಣ ಮಾಡಿ ಹೋದ್ಮೇಲೆ ಅದೇ ಬನಾರಸ್ಸಿನ ಬ್ರಾಹ್ಮಣರು ಬಂದು ಆ ಪ್ರತಿಮೆಯನ್ನು ತೊಳಿತಾರೆ, ಗಂಜಲ ಹಾಕಿ. ಒಬ್ಬ ಅಸ್ಪೃಶ್ಯನಾದಂಥವನು ಈ ಪ್ರತಿಮೆ ಸಂಪೂರ್ಣಾನಂದ ಆ ಪ್ರತಿಮೆಯನ್ನು ಅನಾವರಣ ಮಾಡ್ದ ಅಂತ ಹೇಳಿಬಿಟ್ಟು ಅದನ್ನು ಅವರು ಶುದ್ಧೀಕರಣ ಮಾಡ್ತಾರೆ. ಬಾಬು ಜಗಜೀವನ್ ರಾಮ್ ಅವರು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು, ಉಪ ಪ್ರಧಾನಮಂತ್ರಿಗಳಾಗಿದ್ದವರು. ಹಸಿರು ಕ್ರಾಂತಿ, ಆಹಾರ ಸ್ವಾವಲಂಬನೆಗೆ ತಮ್ಮ ಶಕ್ತಿ, ತಮ್ಮ ವಿಚಾರಗಳನ್ನು ಕೊಟ್ಟಂಥವರು, ರಕ್ಷಣಾ ಮಂತ್ರಿಯಾಗಿ ಯುದ್ಧಗಳನ್ನು ಗೆಲ್ಲಿಸಿದಂಥ ವ್ಯಕ್ತಿ. ಅಂದರೆ ಜಾತಿ ಅನ್ನುವಂಥದ್ದು ಹೇಗೆ ಇದೆ. ಮೊನ್ನೆ ದ್ರೌಪದಿ ಮುರ್ಮು ರಾಷ್ಟ್ರಾಧ್ಯಕ್ಷೆ, ಆಕೆಯನ್ನು ಸಂಸತ್ತಿನ ಉದ್ಘಾಟನೆಗೆ ಕರೀಲಿಲ್ಲ. ಯಾಕೆ ಕರೀಲಿಲ್ಲ? ಆಕೆ ಮೊದಲೇ ವಿಧವೆ, ಅದರಲ್ಲೂ ಒಬ್ಬ ಆದಿವಾಸಿ ಹೆಣ್ಣು ಮಗಳು, ಒಬ್ಬ ಆದಿವಾಸಿ ಹೆಣ್ಣು. ಹಾಗಾಗಿ ಈ ದೇಶದ ಜನ ಅಂದರೆ ಸಂಸತ್ತು ಉದ್ಘಾಟನೆಗೆ ಆಕೆಯನ್ನ ಕರೆದಿಲ್ಲ. ಈ ಥರದ ವ್ಯವಸ್ಥೆ ಕ್ರೌರ್ಯ ಇನ್ನೂ ನಡೀತಾನೇ ಇದೆ. ಸೊ ಇದನ್ನ ನಾವು ಸರಿಯಾಗಿ ಗ್ರಹಿಸ್ಕೊಳ್ಬೇಕು. ಯಾಕೆ ಈ ಜಾತಿ ಇವತ್ತಿಗೂ ಕೂಡ ನಮ್ಮನ್ನ ಈ ರೀತಿಯ ವಿಭಜನೆ ಮಾಡ್ತಾ ಇದೆ? ಅದರ ಒಳಗಡೆ ನಮ್ಮ ನಮ್ಮಲ್ಲೇ ವಿಭಜನೆಗಳನ್ನು ನಾವು ಮಾಡೋದನ್ನ ನಿಲ್ಲಿಸ್ಬೇಕು. ನಾವೇ ಇವತ್ತು ಜಾತಿಯ ಕೂಪದಲ್ಲಿ ಅಸ್ಪೃಶ್ಯತೆಯಲ್ಲಿ ನಲುಗ್ತಾ ಇರಬೇಕಾದ್ರೆ ನಮ್ಮ ಒಳಗಡೆನೆ ನಾವು ಕೂಡ ರೀತಿಯಲ್ಲಿ ಗಡಿಗಳನ್ನ, ಬೇಲಿಗಳನ್ನ ಹಾಕೊಳ್ಳೋದು ಬಿಡಬೇಕು. ಅಂಥದ್ರಲ್ಲಿ ಇವತ್ತು ನಿಜಕ್ಕೂ ತುಂಬ ಸಂತೋಷ, ನಮ್ಮ ಲಕ್ಷ್ಮೀದೇವಿ ಮತ್ತು ನಮ್ಮ ಗಂಗಾಧರ್ ಅವರ ವಿಧವೆ ಮದುವೆ ಇದೆಯಲ್ಲ, ಅದು ನಿಜವಾದ ಕ್ರಾಂತಿಕಾರಿ ಮದುವೆ. ಅದು ಇವತ್ತು ಏನು ಒಲೆಯ ಮಾದಿಗರ ನಡುವಿನ ಈ ಕಂದಕ ಇದೆಯಲ್ಲ, ಇದು ಹೋಗ್ಬೇಕು. ನಮ್ಮ ನಮ್ಮಲ್ಲೇ ಆ ರೀತಿಯ ಒಂದು ಕೊಡುವ ಕೊಳ್ಳುವ ಆಗಬೇಕು. ಆಗ ಮಾತ್ರ ಜಾತಿ ಸಡಿಲಗೊಳ್ಳೋದಕ್ಕೆ ಸಾಧ್ಯ ಆಗ್ಬೋದೇನೋ ಅನ್ನುವಂಥ ಒಂದು ಆಶಯ. ಆದರೆ ಬಾಬಾ ಸಾಹೇಬರು ಹೇಳುವಂಥದ್ದು ನಾವೆಲ್ಲರೂ ಅಂತಿಮವಾಗಿ ಅರ್ಥ ಮಾಡ್ಕೊಳ್ಬೇಕು, ಇದನ್ನ ರಿಪೇರಿ ಮಾಡೋಕ್ಕಾಗೋದಿಲ್ಲ. ಈ ಬ್ರಾಹ್ಮಣ್ಯವನ್ನ ಹೊದಿಕೆಯನ್ನು ಹೊಂದಿರುವಂಥ, ಈ ಹಿಂದೂ ಮುಖವಾಡವನ್ನು ಹೊಂದಿರುವಂಥದ್ದನ್ನ ರಿಪೇರಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾವು ನಮ್ಮದೇ ಆದಂಥ ಮೂಲ ಧರ್ಮಕ್ಕೆ ನಾವು ಹೋಗ್ಬೇಕು ಅಂತ ಹೇಳಿ 1956 ಅಕ್ಟೋಬರ್ 14 ಅವರು ಬೌದ್ಧ ಧರ್ಮ ದೀಕ್ಷೆಯನ್ನು ತೆಗೆದುಕೊಂಡ್ರು. ಹಾಗಾಗಿ ನಾವು ಯಾರೇ ಹೆದರಬೇಕಾಗಿಲ್ಲ. ಬೌದ್ಧ ಧರ್ಮಕ್ಕೆ ಹೋಗಿದ ತಕ್ಷಣ ನಮ್ಮ ಮೀಸಲಾತಿ ಹೋಗ್ಬಿಡುತ್ತೆ, ನಮ್ಮ ಪ್ರಮೋಷನ್ ಹೋಗ್ಬಿಡುತ್ತೆ, ಇದೇನು ಅಗತ್ಯ ಇಲ್ಲ. ಅದಕ್ಕಾಗಿ ಹೋರಾಟ ಮಾಡೋಣ.
ಅದಕ್ಕಾಗಿ ಹೋರಾಟ ಮಾಡೋಣ. ಹೋರಾಟ ಸಂವಿಧಾನಾತ್ಮಕವಾಗಿ ನಮಗೆ ಬಾಬಾ ಸಾಹೇಬರು ನಮಗೆ ಕೊಟ್ಟೋಗಿದ್ದಾರೆ. ಅವ್ರು ಹೇಳ್ತಾರೆ, ನಾನು ಪ್ರತಿ ಕ್ಷಣ ನಿಮ್ಮನ್ನು ಕಾಪಾಡೋದಿಕ್ಕೆ ಸಂವಿಧಾನದ ಮೂಲಕ ನಿಮ್ಮಲ್ಲಿದ್ದೀನಿ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬರು ಹೇಳಿರೋದನ್ನ ನಾವು ನೆನಪು ಮಾಡಿಕೊಂಡು ಇವತ್ತು ಈ ಒಂದು ಜಲ ಸ್ವಾತಂತ್ರ್ಯ ಅನ್ನುವಂಥ ಒಂದು ಉತ್ತಮವಾದಂಥ ಶೀರ್ಷಿಕೆ ಅದು ಜಲ ಸ್ವಾತಂತ್ರ್ಯ. ಆ ಸ್ವಾತಂತ್ರ್ಯ ಎಷ್ಟು ನಮಗೆ ದಕ್ಕಿದೆಯೋ, ಆದರೆ ಸಂವಿಧಾನವನ್ನು ಉಳಿಸಿಕೊಳ್ಳುವ ಒಂದು ಬಹುದೊಡ್ಡ ಕರ್ತವ್ಯ ನಮ್ಮ ಮೇಲಿದೆ. ಹಾಗಾಗಿ ಇಲ್ಲಿ ಬಂದಿರುವಂತಹ ನಮ್ಮ ಎಲ್ಲ ಬಂಧುಗಳೇನಿದ್ದೀರಿ, ನಾವೆಲ್ಲರೂ ಹೆಚ್ಚು ಹೆಚ್ಚು ಸಮಾಜಮುಖಿಯಾಗಿ ಯೋಚನೆ ಮಾಡಬೇಕು. ಇವತ್ತು ನಮ್ಮ ಪೌರಕಾರ್ಮಿಕ ತಂದೆ ತಾಯಿಗಳು, ಆಕೆ ಬೆಳಗ್ಗೆ 5 ಗಂಟೆಗೋ 6 ಗಂಟೆಗೋ ಎದ್ದೋಗಿ ಅವಳು ಬೀದಿ ಗುಡಿಸ್ತಾ ಇರ್ತಾಳೆ. ಒಂದು ದಿನ ಅವಳು ಬೀದಿ ಗುಡಿಸ್ಲಿಲ್ಲ ಅಂದ್ರೆ ಬೆಂಗಳೂರು ನಾತ ಹೊಡಿತೈತೆ. ಬೆಂಗಳೂರು ಇವತ್ತು ಏನು ಗಾರ್ಡನ್ ಸಿಟಿ ಅಂತ ಹೇಳಿ ಮೆಚ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರನ್ನ ಇವತ್ತು ಕೊಂಡಾಡ್ತಾರೆ. ಆದರೆ ಅದನ್ನ ಆರೋಗ್ಯಕರವಾಗಿಡುವಂಥ ಮನಸ್ಸುಗಳು ಯಾವುದು? ಅದು ನಮ್ಮ ತಾಯಿ ತಂದೆದೀರು. ಆ ಹೆಮ್ಮೆ ನಮ್ಗಿರ್ಬೇಕು. ನಾವೇನು ಕೀಳು ಕೆಲಸ ಮಾಡ್ತಾ ಇಲ್ಲ, ನಾವು ಯಾರ ತಲೆನೂ ಒಡೆದಿಲ್ಲ. ಇದನ್ನೇ ದೇವನೂರು ಮಹಾದೇವ ಅವ್ರಿಗೆ ಒಬ್ರು ಪ್ರಶ್ನೆ ಮಾಡಿ ಕೇಳ್ತಾರೆ, ನಿಮಗೆ ಇಷ್ಟೇ ನಿಮ್ಮ ಈ ಸಮುದಾಯದ ಬಗ್ಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ನನ್ನ ಸಮಾಜ, ನನ್ನ ಸಮುದಾಯ ಯಾರ ತಲೆ ಒಡೆದಿಲ್ಲ, ಯಾರಿಗೂ ಕೂಡ ಅನ್ಯಾಯ ಮಾಡಿಲ್ಲ. ಆ ಗೌರವ, ಆ ಹೆಮ್ಮೆಗೆ ನನ್ನ ಸಮಾಜ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದನ್ನು ಇಲ್ಲಿ ನೆನಪು ಮಾಡ್ಕೊಳ್ತಾ ಈ ಪುಸ್ತಕ ಹೊರಬರೋದಕ್ಕೆ ಕಾರಣ ಆದಂಥ ಸಿದ್ಧಾರ್ಥ ಆನಂದ್ರವರಿಗೆ ನಿಜಕ್ಕೂ ಅಭಿನಂದನೆಗಳು. ಅವರು ಇನ್ನಷ್ಟು ಈ ರೀತಿಯ ಉತ್ತಮವಾದಂಥ ಪುಸ್ತಕಗಳನ್ನು ರಚಿಸಲಿ, ಹೆಚ್ಚು ಹೆಚ್ಚು ಇನ್ನಷ್ಟು ಪುಸ್ತಕಗಳು ಬರಬೇಕು. ಜೊತೆಗೆ ನಮ್ಮ ಈ ಹೊಸ ತಲೆಮಾರಿನ ಮಕ್ಕಳಿಗೆ, ಯುವಕರಿಗೆ ಈ ಪುಸ್ತಕಗಳು ತಲುಪಬೇಕು, ಅವರು ಓದಬೇಕು. ಆ ಮೂಲಕ ಸಾಮಾಜಿಕ ಕ್ರಾಂತಿಗೆ ನಾವೆಲ್ಲ ತಯಾರಾಗಬೇಕು. ಬಾಬಾ ಸಾಹೇಬರ ನಿಜವಾದ ಪ್ರಬುದ್ಧ ಭಾರತದ ಕನಸಿನೆಡೆಗೆ ನಮ್ಮ ನಡಿಗೆ ಇರಲಿ. ಇದನ್ನು ಆಯೋಜನೆ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ಯಾವತ್ತಿನ ಗೆಳೆಯ ರಾಠೋಡು ಬರಬೇಕಾಗಿತ್ತು. ಸುಮಾರು 20-25 ವರ್ಷಗಳ ಅವರ ನನ್ನ ಒಂದು ಸ್ನೇಹ. ಅವರು ಅಗ್ನಿಗೆ ಬಂದು ಸೇರಿಕೊಂಡಾಗ ಬೆಂಗಳೂರು ಬಗ್ಗೆ ಅವ್ರಿಗೆ ಅಷ್ಟು ಮಾಹಿತಿ ಇರಲಿಲ್ಲ. ಕೊನೆಗೆ ಅವರನ್ನು ಪರಿಚಯಿಸಿಕೊಂಡು ಸುಮಾರು 2 ದಶಕಗಳ ಕಾಲ ಅವರು ಉತ್ತಮವಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಅಂಬೇಡ್ಕರ್ವಾದ ಪತ್ರಿಕೆಗೆ ಅವರೇ ಹೆಚ್ಚು ಮುಖಪುಟ ಮತ್ತು ಬೇರೆ ಬೇರೆ ಇದನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ರಾಠೋಡ್ ಬರಬೇಕಾಗಿತ್ತು, ಆದರೆ ಅವರ ತಂದೆಯವರು ನಿಧನರಾಗಿದ್ದಾರೆ ಅನ್ನುವಂಥ ಮಾತನ್ನು ಕೇಳಿ ತುಂಬ ನೋವು ಕೂಡ ಆಯಿತು. ರಾಠೋಡ್ ಬಂದಿದ್ರೆ ತುಂಬ ಚೆನ್ನಾಗಿತ್ತು. ಆದರೂ ಅವರು ಈ ಪುಸ್ತಕದಲ್ಲಿ ತುಂಬ ಒಳ್ಳೆ ಇಲಿಸ್ಟ್ರೇಷನ್ಸ್ಗಳನ್ನು ಅದ್ಭುತವಾಗಿ ಆತ ಮಾಡಿದ್ದಾನೆ. ಮತ್ತು AMBEDAKAR ಅವ್ರ ಬಗ್ಗೆನೂ ತುಂಬ ಅದ್ಭುತವಾದಂಥ ಇಲಿಸ್ಟ್ರೇಷನ್ಸ್ಗಳನ್ನು ರಾಠೋಡ್ ಮಾಡಿದ್ದಾರೆ. ಇದನ್ನು ನೀವೆಲ್ಲರೂ ಕೂಡ ಜೋಪಾನವಾಗಿ ಇಡೋದಲ್ಲ, ಅದನ್ನು ಪ್ರತಿಯೊಬ್ಬರು ಕೂಡ ಪ್ರತಿದಿನ ನೀವು ಅಟ್ಲೀಸ್ಟ್ ಒಂದೊಂದು ಪುಟ ಆದರೂ ಓದುವ ರೀತಿಯಲ್ಲಿ ಬೆಳಿಗ್ಗೆ ಎದ್ದರೆ ಸುಮ್ಮನೆ ಆ ಕಡೆ ಈ ಕಡೆ ನೋಡೋದಲ್ಲ, ಎಡಗಡೆ ಎದ್ರು ಒಂದೇ, ಬಲಗಡೆ ಎದ್ರು ಒಂದೇ, ಯಾವ ಕಡೆ ಎದ್ರು ಏನೂ ಇದಾಗೋದಿಲ್ಲ. ಅಥವಾ ಎದ್ದು ತೋರಿಸಿದ್ರೆ ನೀವು ತೋರಿಸ್ಬೇಕಾಗಿರೋದು ಯಾರಿಗೆ ಅಂದರೆ ಬಾಬಾ ಸಾಹೇಬರು, ಬುದ್ಧ, ಬಸವಣ್ಣ ಇಂಥವರಿಗೆ ನಿಮ್ಮ ಮಕ್ಕಳ ಫೋಟೋಗಳು ತೋರಿಸ್ಬೇಕು. ನಾನು ಯಾಕೆ ನೆನಪು ಮಾಡಿಕೊಂಡೆ ಅಂದರೆ 75, 75, 76ರಲ್ಲಿ ಇದೇ ಸಭಾಂಗಣದಲ್ಲಿ ನಾವಿನ್ನೂ ಮಾವಳ್ಳಿಯ ಸಂಜೆ ಪಾಠಶಾಲೆಯಲ್ಲಿ ಓದ್ತಾ ಇದ್ವಿ. ಆಗ ಇಲ್ಲಿ ಅಸ್ಪೃಶ್ಯರ ಮಹಾಸಮ್ಮೇಳನವನ್ನು ಆಯೋಜನೆ ಮಾಡಿದ್ರು. ಅಲ್ಲಿ ಬಸವಲಿಂಗಪ್ಪನವರು ಇದೇ ವೇದಿಕೆ ಮೇಲೆ ಮಾತಾಡಿದ್ರು, ನಿಮ್ಮ ಮನೆಗಳಲ್ಲಿರುವಂತಹ ಫೋಟೋಗಳೇನಿದೆಯಲ್ಲ, ಈ ದೇವ್ರ ದಿಂಡ್ರು ಫೋಟೋಗಳನ್ನು ತಗೊಂಡೋಗಿ ಚರಂಡಿಯಲ್ಲಿ ಹಾಕಿ ಅಂತ ಹೇಳಿದ್ರು. ಇಲ್ಲಿ ಆ ಇನುಪು ನನಗೆ ಇನ್ನೂ ಹಸಿರಾಗಿದೆ. ಸಿದ್ಧಲಿಂಗಯ್ಯನವರು ಇದೇ ವೇದಿಕೆಯಲ್ಲಿ ಮಾತಾಡಿದ್ರು. ಸತ್ಯವಾಣಿ ಮುತ್ತು ಅಂತ ತಮಿಳುನಾಡಿನ ಸಮಾಜ ಕಲ್ಯಾಣ ಮಂತ್ರಿ ಇಲ್ಲಿ ಬಂದು ಅಧ್ಯಕ್ಷತೆಯನ್ನು ವಹಿಸಿದ್ದು ಇನ್ನೂ ಕೂಡ ನಮಗೆ ನೆನಪಿದೆ. ಇವತ್ತು ನಾವೇನಾದರೂ ನಿಮ್ಮ ಮುಂದೆ ಮಾತಾಡುವಂಥ ಶಕ್ತಿ, ಆ ವೈಚಾರಿಕ ಪ್ರಜ್ಞೆ ನಮಗೆ ಬಂದಿದ್ರೆ ಅದು ಕವಿ ಸಿದ್ಧಲಿಂಗಯ್ಯನವರು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಮತ್ತು ನಮ್ಮ ಮಾವಳ್ಳಿ ಮುನಿಯಲ್ಲಪ್ಪನವರು, ಇಂಥ ವ್ಯಕ್ತಿತ್ವಗಳು ನಮ್ಮನ್ನು ಬೆಳೆಸಿದ್ದಾವೆ. ಅವ್ರನ್ನ ನೆನಪು ಮಾಡಿಕೊಳ್ತಾನೆ ಈ ಅಧ್ಯಕ್ಷೀಯ ಮಾತುಗಳಿಗೆ ಅವಕಾಶ ಮಾಡಿಕೊಟ್ಟಂಥ ಬುದ್ಧಪ್ರಿಯ ಗಂಗಾಧರ್ ಅವರಿಗೆ ಮತ್ತು ಅವರ ಎಲ್ಲ ಸಂಗಡಿಗರಿಗೆ ಮತ್ತೊಮ್ಮೆ ನಾನು ವಂದಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಆಡ್ತೇನೆ. ಜೈ ಭೀಮ್, ಜೈ ಭಾರತ್.
ತಮ್ಮ ವಿಚಾರಗಳನ್ನು ನಮ್ಮೊಡನೆ ಹಂಚಿಕೊಂಡ ಕಾರ್ಯಕ್ರಮದ ಅಧ್ಯಕ್ಷರಿಗೆ ಭೀಮ ನಮನಗಳು.